Hey guys, good morning, welcome back my YouTube channel. ಎಂಚುಲ್ಲರ್ ಮಾತೆರ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಗುಡ್ ಮಾರ್ನಿಂಗ್ ಮಾತೆರೆಗ್ಲ ಪನೊಂದು ಇಂತ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಡೈಲಿ ಲಾಗ್ನ ಶೂಟ್ ಮಲ್ತೊಂದು ಇಪ್ಪುನಿ ಯಾನ್. ನಿಕುಲು ಪ್ರೀವಿಯಸ್ ಲಾಗ್ಡ್ ಮಸ್ತ್ ಜನ ಎಂಕ್ ಸಪೋರ್ಟ್ ಮಲ್ತಿತ್ತರ. ಅಂಚನೆ ಇಂಚನೆ ವೀಡಿಯೋ ಮಲ್ಪುಲೆ, ಎಡಿಟಿಂಗ್ ಶೋಕ್ ಆವೊಂದುಂಡು ಪಂದ್ ಪೂರ ಜನ ಎಂಕ್ ಹಾರೈಕೆ ಮಲ್ತಿತ್ತರ, ಅಂಚನೆ ಪ್ರೋತ್ಸಾಹಲ ಮಲ್ತಿತ್ತರ. Thank you so much. ನಿಗಲ್ನ ಏಪಲ ಮೋಕೆಗೆ ಯಾನ್ ಏಪಲ ಆಭಾರಿಯಾದಿಪ್ಪೆ. ಅಂಚನೆ ಪೊಸ ಪೊಸ ವೀಡಿಯೋ, ಎಡ್ಡೆಡ್ಡೆ ಕಂಟೆಂಟ್ ಪತೊಂದು ಡೈಲಿ ಲಾಗ್ಸ್ ದೊಟ್ಟುಗು ನಿಗಲ್ನೊಟ್ಟುಗು ಬರ್ಪೆ. ಸೊ ಕಾಂಡೆ ಲಕ್ಕದು ಯಾನ್ ಆ್ಯಸ್ ಯೂಶುವಲ್ ಏಪಲ ತಿಂಡಿ ಪುಳಿಯೋಗರೆ ಅಂಚನೆ ಚಿತ್ರಾನ್ನ ಪೂರ ಮಾಮೂಲಿ ಇತ್ತುನನೆ. ಸೊ ನಮ್ಮನಿಲ್ಲಡ್ ದೋಸೆ ಮಲ್ಪುನನೆ ಕಮ್ಮಿ. ದಾಯೆ ಪಂಡ ಕೆಲವರ ಕಾವಲಿ ಪನ್ಲೆಕ ಕೇಂಡು, ಆಂಡ ಕೆಲವರ ಪಾವಲಿ ಪನ್ಲೆಕ ಕೇನುಜಿ. ಅಂಚಾದ್ ನಮಕ್ ಮಲ್ಪರನೆ ಧೈರ್ಯ ಬರ್ಪುಜಿ. ಒಂಜಿ ಚೂರು ಧೈರ್ಯ ಮಲ್ತುದು ಇನಿ ಯಾನ್ ದೋಸೆಗ್ ಅರಿ ಪಾಡ್ಯೆ ಕೋಡೆ. ಅಡಿ ಪಾಡ್ದು ಕಾಂಡೆ ಲಕ್ಕುದು ಬಾಜಿ ಮಲ್ಪುಗ ಪಂದ್ ಕಾಂಡೆ ಮಾರ್ನಿಂಗ್ ಬೇಗನೆ ಲಕ್ಕದಿತ್ತೆ. ಆಜಿ ಗಂಟೆ ಲಕ್ಕದು ಪೂರ ಬಟಾಟೆನ್ ಮಾತ ಬೇಯರೆ ದೀದ್, ಅವ್ಲ ದಾದಾತುಂಡು ಪಂಡ ನಮನ ಗ್ಯಾಸ್ ಮಾತ ಖಾಲಿ ಆತುಂಡು. ಸೊ ಇನಿಯೇ ಗ್ಯಾಸ್ ಖಾಲಿ ಆಂಡ್. ಸೊ ಮಂಡೆ ಬೆಚ್ಚ ಆಂಡ್. ಅವೇ ದಿಕ್ಕೆಲ್ಡ್ ಮಲ್ಪುನ ಪಂಡ ಮಲ್ಲ ಹರಸಾಹಸನೆ ಮಲ್ಪೊಡು ಯಾನಂತೂ. ಅಂಚಾದ್ ಇಪ್ಪಡ್ ದಾದ ಮಲ್ಪರೆ ಆಪುಂಡು, ಇಲ್ಲದಗಲ್ನ ಬಂಜಿ ಫುಲ್ ಮಲ್ಪೊಡುಂದಾಂಡ ನಮ ಒಂತೆ ಬಂಗ ಬರೊಡೆ ಆಪುಂಡು. ಅಂಚಾದ್ ಲಾಯ್ಕ್ ಮಲ್ತುದು ಕಾಂಡೆನೆ ಲಕ್ಕುದು ಮಾರ್ನಿಂಗ್ ಬೇಗ ದಿಕ್ಕೆಲ್ಡ್ ಮೆಲ್ಲ ಆನಗ ಆಪುಂಡು. ಸೊ ಅಂಚಾದ್ ಕಾಂಡೆ ಬೇಲೆ ಪೂರ ಮೇರ್ ಪೋಪೆರತ, ಅಂಚಾದ್ ಮೇರೆಗ್ ಪೋನಗ ಆಂಡಲ ಎಡ್ಡೆ ತಿಂಡಿ ಮಂತ್ ಕೊರ್ಕ ಪಂದ್ ಎನ್ನುದು ಕಾಂಡೆ ಲಕ್ಕಿಯೆ. ಅಂಚನೆ ಬಟಾಟೆ ಮಾತ ಬೇಯರೆ ದೀದ್ ದೋಸೆಲ ಅಂಚನೆ ಬಾಜಿಲ ಮಲ್ಪೊಡು ಪಂದ್ ಎನ್ನುದು. ಸೊ ಮೂಲು ಪೂರ ಬಟಾಟೆದ ಪೂರ ಚೂಲಿ ದೆತ್ತೊಂದಿತ್ತೆ. ಅವಾಯಿ ಬೊಕ್ಕ ಸೂ ಮಾತ ಪೊತ್ತಾದ್ ಬಂಗಡ್ ಪೊತ್ತಾಯಿನಿ ನಿಜ ಆ್ಯಕ್ಚುಲಿ ಪನೊಡುಂದಾಂಡ ಪೊತ್ತಾದ್ ನೆಕ್ಸ್ಟ್ ಬಾಣಲೆ ಅಂಚನೆ ಎಣ್ಣೆ ಪೂರ ದೀದ್ ಬಾಜಿಗ್ ರೆಡಿ ಮಲ್ಪುಕ ಪಂದ್ ರೆಡಿ ಮಲ್ತೊಂದಿತ್ತೆ. ಬೇತೆ ಟೈಮ್ ಆಂಡಲ ಓಕೆ, ಬಟ್ ಬರ್ಸದ ಟೈಮ್ಡ್ ಕನಕ್ ಫುಲ್ ಚಂಡಿ, ಅಂಚನೆ ಇಂಚಿ ಸೈಡ್ ಗ್ಯಾಸ್ ಇಜ್ಜಿ, ಮಸ್ತ್ ಬಂಗ ಆಪುಂಡು. ಅವಾಯಿ ಬೊಕ್ಕ ಸಾಸಿಮೆ ಪಾಡೊನ್ಲೆ, ಎಣ್ಣೆ ಪಾಡ್ದು ಸಾಸಿಮೆ ಪಾಡ್ದು ಜೀರಿಗೆ ಪಾಡೊನೊಡು. ದಾಯೆ ಪಂಡ ಬಟಾಟೆ ಒಂತೆ ವಾಯು ಅಂಚನೆ ಗ್ಯಾಸ್ಟ್ರಿಕ್ ಅಂದ್ ಪನ್ಪೆರ್, ಐಕೋಸ್ಕರ ಜೀರಿಗೆನ್ ಪಾಡುಂಡ ಒಂತೆ ಅಡೆಗಡೆಗ್ ಸರಿ ಆಪುಂಡು. ಜೀರಿಗೆ ಪಾಡ್ಂಡ ವಾಯು ಪೂರ ಆಪುಜಿ ಜಾಸ್ತಿ, ಅದು ಗ್ಯಾಸ್ಟ್ರಿಕ್ ಮಾತ ಆಪುಜಿ. ಅಂಚಾದ್ ಜೀರಿಗೆ ಅಂಚನೆ ಸಾಸಿಮೆ ಅಂಚನೆ ಕರಿಬೇವುನು ಸೇರ್ಪಾಲೆ. ಐತೊಟ್ಟುಗು ನಿಗಲ್ನ ಇಲ್ಲಡ್ ದಾದಂಡಲ ಈ ಬೇಳೆ ದಾದ ಪನ್ಪೆರ್ ಐಕ್ ಉರ್ದು ಬೇಳೆ ಅಂಚನೆ ಕಡಲೆ ಬೇಳೆ ಅವು ಮಾತ ಇತ್ತುಂಡ ನಿಕುಲು ಆ್ಯಡ್ ಮಲ್ಪೊಲಿ. ಐಕ್ ಮಸ್ತ್ ಕ್ರಿಸ್ಪಿ ಆದ್ ಬರ್ಪುಂಡು. ಬಟ್ ಎಂಕ್ಲೆ ಇಲ್ಲಡ್ ಇತ್ತಿಜ್ಜಿ, ಅಂಚಾದ್ ಯಾನ್ ಪಾಡ್ದಿಜ್ಜಿ. ಐತೊಟ್ಟುಗು ರಡ್ಡ್ ಕಾಯಿ ಮುಂಚಿ ಪಾಡ್ದ್, ಖಾರದ ಪಾಡ್ಂಡಲ ಮಲ್ಲೆ ಇಜ್ಜಿ, ಬಾಜಿ ಶೋಕ್ ಆಪುಂಡು. ರಡ್ಡ್ ಕಾಯಿ ಮುಂಚಿ ಪಾಡ್ದ್, ನೀರುಳ್ಳಿ ಪಾಡ್ದ್, ಉದ್ದ ಉದ್ದ ನೀರುಳ್ಳಿನ್ ಮೂರೊಡು. ನೆಕ್ಸ್ಟ್ ಟೊಮೆಟೊ ಆಪ್ಷನ್, ಯಾನ್ ಏಪಲ ಟೊಮೆಟೊ ಪಾಡುಜಿ, ಬಟ್ ಇನಿ ಒಂಜಿ ಟ್ರೈ ಮಲ್ಪುಗ ಬಾಜಿಗ್ ಟೊಮೆಟೊ ಪಾಡ್ದ್ ಪಂದ್ ಫಸ್ಟ್ ಟೈಮ್ ಟ್ರೈ ಮಲ್ದಿನಿ. ಎಡ್ಡೆ ಬೈದುಂಡು, ಶೋಕ್ ಆತುಂಡು. ಟೊಮೆಟೊ ಆಪ್ಷನಲ್, ನಿಕ್ಲೆಗ್ ಬೋಡುಂದಾಂಡ ಆ್ಯಡ್ ಮಲ್ಪುಲೆ, ಇಜ್ಜಿಂಡ ಬೊರ್ಚಿ. ಐಡ್ ಬೊಕ್ಕ ಬಟೋಟೆ ಬೇಯ್ಪದಿನ ಇಪ್ಪುಂಡತ, ಅವೆನ್ ಕಟ್ ಪಟ್ ಪೀಸ್ ಮಲ್ತುದು ಯಾನ್ ನೆಕ್ಕ್ ಸೇರ್ಪಾದ್ ಲಾಯ್ಕ್ ಮಲ್ತುದು ಒಂಚೂರು ಉಪ್ಪು ಆ್ಯಂಡ್ ಮಂಜೊಲ್ದ ಪೊಡಿನ್ ಪಾಡ್ದ್ ಮಿಕ್ಸ್ ಮಲ್ಪೊಡು. ಮಂಜೊಲ್ದ ಪೊಡಿ ಮೇನ್ ನಮನ ಬಾಜಿಗ್, ಇಜ್ಜಿಂಡ ಬಾಜಿ ಅನ್ಸುಜಿ. ಅಂಚಾದ್ ಅವೆನ್ ಪಾಡ್ದ್ ಐಕ್ ಒಂತೆ ಒಂತೆ ನೀರುಂಡತ ಚುಮ್ಕಿಸವೊಡು, ಜಾಸ್ತಿ ನೀರು ಪಾಡ್ರೆ ಪೋರ ಬಲ್ಲಿ. ಕೆಲವು ಜನ ಏನ ಮನ್ಪೆರ್ ಪಂಡ, ನಮ್ಮನ ಇಲ್ಲಡ್ ಪೂರ ಎಂಚ ಮಲ್ಪೆರ್ ಬಾಜಿ ಪಂಡ ಫುಲ್ಲು ನೀರು ನೀರು ಮಲ್ತುದು ಒಂಥರ ಗ್ರೇವಿ ಟೈಪುಡು ಮಲ್ಪೆರ್ ಬಾಜಿ. ಅವು ಎಂಕ್ ಒಂತೆ ದಾದನ ಇಷ್ಟ ಆಪುಜಿ. ನಿಕ್ಲೆಗ್ ಒಂತೆ ಗಟ್ಟಿ ಗಟ್ಟಿ ಟೈಪುಡು ಬಾಜಿ ಮಾತ ಬೋಡು, ಮಸಾಲೆ ದೋಸೆದ ಟೈಪ್ ಬಾಜಿ ಮಾತ ಹೋಟೆಲ್ ಸ್ಟೈಲ್ಡ್ ಮಲ್ಪೆರ್ ಪಂದಾಂಡ ಇಂಚ ಮಲ್ಪೊಲಿ. ಐಕ್ ನಿಕುಲು ಒಂತೆ ಒಂತೆ ನೀರು ಚುಮ್ಕಿಸಾದ್ ಅವೆನ್ ಅಡಿ ಅಡಿ ಹದ ಮಲ್ತುಂಡ ಆಂಡ್. ದಾಯೆ ಪಂಡ ಅಡಿ ಪತ್ತುಂಡತ, ಐಕೋಸ್ಕರ. ನೆಕ್ಸ್ಟ್ ಮೂಲು ಕೋಡೆದ ದೋಸೆಗ್ ಹಿಟ್ಟು ಪಾಡ್ದಿತ್ತೆ, ಲಾಯ್ಕ್ ಮಲ್ತುದು ಕಡೆದು ದೀದಿತ್ತೆ. ಅವು ಮಸ್ತ್ ಕಾಂಡೆಗ್ ಉಬ್ಬು ಬೈದಿತ್ತುಂಡು. ಅವೆನ್ ಮಿಕ್ಸ್ ಮಲ್ತುದು ಉಪ್ಪು ಮಾತ ಸರಿ ಉಂಡಾ ಪಂದ್ ಟೇಸ್ಟ್ ಮಲ್ತೆ. ದಾಯೆ ಪಂಡ ಬೊಕ್ಕ ಚಪ್ಪೆ ಆಂಡ ದೋಸೆ ಎಡ್ಡೆ ಆಪುಜಿ. ಅಂಚಾದ್ ಒರ ದೋಸೆಗ್ ಒರನೆ ಫಸ್ಟಿಗೆ ತೂಂಡ ರಗಳೆ ಇಜ್ಜಿ. ದಾಯೆ ಪಂಡ ಕೆಲವರು ಉಪ್ಪೇ ಪಾಡ್ಂಡ ಮದತ್ ಬುಡ್ಪ, ಐಕೋಸ್ಕರ. ನೆಕ್ಸ್ಟ್ ಉಪ್ಪುನ್ ಮಾತ ಪಾಡ್ದ್ ಮೂಲು ದೋಸೆಗ್ ದೀವೊಂದಿತ್ತೆ. ನಮ್ಮನ ಮಾಮೂಲಿ ಕಾವಲಿ ಇಪ್ಪುಂಡತ, ಈ ನೀರು ದೋಸೆಗ್ ಮೈಪುನ ಕಾವಲಿ, ಅವು ಮಾತ ನಮ್ಮನ ಇಲ್ಲಡ್ ಲಕ್ಕುನೇ ಇಜ್ಜಿ ಐಟ್. ಆ್ಯಕ್ಚುಲಿ ಪನೊಡಂಡ ಐಟ್ ಲಕ್ಕುನೇ ಇಜ್ಜಿ. ಉಂದು ಎನ್ನ ಅಮ್ಮನ ಇಲ್ಲದ ಬಾಣಲೆ. ಉಂದು ಏಪ ಬುಕ್ ಮಲ್ದಿನಿ ಪಂಡ ಯಾನ್ ಟೆಂತ್ ಇಪ್ಪುನಗ ಬುಕ್ ಮಲ್ದಿನಿ. ಎಂಕುಲು ಆ ಇಲ್ಲಡ್ ಇಪ್ಪುನಗ, ಯಾನ್ ಅಮ್ಮ ರಡ್ಡೇ ಜನ ಇಪ್ಪುನಗ ಯಾನ್ ಮೀಶೋಡ ಫ್ಲಿಪ್ಕಾರ್ಟ್ಡ ಬುಕ್ ಮಲ್ದಿನ ಉಂದು ಕಾವಲಿ. ಸೊ ಇನಿ ಮುಟಲ ಎಂಕ್ಲೆಡ ಉಂಡು. ಯಾನ್ ಅಮ್ಮನ ಇಲ್ಲಡ್ ಕೆಲವು ಐಟಮ್ಸ್ ಮಾತ ಕಂದಿತ್ತೆ, ಅವು ಇತ್ತುಂಡು ಮೂಲು.
Good morning, good morning.
Good morning. Hmm super.
ಲಕ್ಕರಪ್ಜ ಹಾ.
ಲೇಟ್ ಆಂಡ.
ಬೇಗ ಲಕ್ಕರಪ್ಜ ಇತ್ತ ಲಕ್ಕಿನಿ ಬ್ರಷ್ ಮಲ್ ನಾನು ಒಂಜಿ.
ಉಚ್ಚೆ.
ಇದೊಂದು.
ಅಂಚಾದ್ ಮೆರೆನ್ ಬೇಗ ಲಕ್ಕಾದ್, ಮೇರ್ ಲಕ್ಕನಗನೆ ಎಡ್ಮ ಗಂಟೆ ಆತುಂಡು. ಸೊ ಅರೆನ್ ಬೇಗ ಲಕ್ಕಾದ್ ತಿಂಡಿ ಮಾತ ಕೊರಿಯೆ. ಬೊಕ್ಕ ಎಂಕ್ ಇಷ್ಟ ಪಂಡ ಯಾನ್ ದೋಸೆ ದೆಪ್ಪುನಗ ಮಾತೆರ್ಲ ಎನ್ನ ಎದುರುಡು ಕುತೊನೊಡು, ಅಕ್ಲೆಗ್ ಸರ್ವ್ ಮಲ್ಪೊಡು ಪಂದ್ ಎಂಕ್ ಮಸ್ತ್ ಆಸೆ. ಬಟ್ ಎಡ್ಮರೆ ಆಂಡಲ ಏರ್ಲ ಲಕ್ಕುದಿಜೆರ್. ಸೊ ಎನ್ನ ದೋಸೆ ದೆತ್ತಾಂಡಲ ಏರ್ಲ ಲಕ್ಕುದಿಜೆರ್. ಸೊ ಎನ್ನ ಬೇಲೆ ಯಾನ್ ಮಲ್ತೊಂದು ದೀಪುನ ಎಡ್ಡೆ ಅತ. ಅಂಚಾದ್ ಮಾತೆರೆಗ್ಲ ದೋಸೆ ದೆತ್ತ್ ದೀದ್ ನೆಕ್ಸ್ಟ್ ಏರ್ಲ ಲಕ್ಕಂದೆ ಇಲ್ಲದ ಬೇಲೆ ಆಪುಜಿ. ಅಂಚಾದ್ ವೆಯ್ಟ್ ಮಂತೊಂದಿತ್ತೆ. ನೆಕ್ಸ್ಟ್ ಇಲ್ಲದ ಬೇಲೆ ಪೂರ ಮುಗಿಪಾದ್ ನೆಕ್ಸ್ಟ್ ತಿಂಡಿ ತಿನ್ರೆ ಕುಲ್ಲಿಯೆ. ಇತ್ತೆದ ಯಂಗ್ಸ್ಟರ್ಸ್ನಕ್ಲೆಗ್ ಯಾನೊಂಜಿ ಇನಿತ ಮೆಸೇಜ್ ದಾದ ಪಂಡ, ಕಾಂಡೆ ಬೇಗ ಲಕ್ಕುದು ನಿಕಲ್ನ ಆ್ಯಸ್ ಯೂಶುವಲ್ ಬೇಲೆ ನಿಕುಲು ಮಲ್ತಂಡ ಎಡ್ಡೆ. ದಾಯೆ ಪಂಡ ಇತ್ತೆದ ಕಾಲದ ಪೊಣ್ಣುಲು ಆಡ್ ಆಣಲಾವಡ್, ಯಂಗ್ಸ್ಟರ್ಸ್ ಆವಡ್, ಅಂಚನೆ ಜೋಕುಲಾವಡ್ ಕಾಂಡೆ ಲಕ್ಕುದು ತೂಪುನ ಮೊಬೈಲ್ ಮೊಬೈಲ್ ಮೊಬೈಲ್ದ ಮೊಬೈಲ್ದ ಬುಡ್ಂಡ ಬೇತೆ ಮರ್ಲಿಜ್ಜಿ. ಇತ್ತೆದ ಕಾಲದಕ್ಲೆಗ್ ಮೊಬೈಲ್ದ ಉಲಯಿಡೇ ಮುರ್ಕುದು ಪೋದಿಪ್ಪೆರ್. ನಮ ಯಾನ್ ಯೂಸ್ ಮಲ್ಪುಜಿ ಅಂದ್ ಯಾನ್ ಏಪೊಗ್ಲ ಪನ್ಪುಜಿ ಮೊಬೈಲ್. ಯಾನ್ ಯೂಸ್ ಮಲ್ಪುವೆ, ಬಟ್ ಲಿಮಿಟೆಡ್. ಎನ್ನ ಎಡಿಟಿಂಗ್ಸ್ ಅಂಚನೆ ವೀಡಿಯೋಸ್ ನೆಕ್ಕ್ ಮಾತ್ರ. ಬೊಕ್ಕದ ಟೈಮ್ಡ್ ಯಾನ್ ಅಂಚನೆ ದೀದಿಪ್ಪುವೆ. ಫಸ್ಟ್ ಬೇಲೆ ಗೊತ್ತಾಂಡ, ಫಸ್ಟ್ ಬೇಲೆ ಇಲ್ಲದ ಬೇಲೆ ಪೂರ ಮುಗಿಪಾದ್ ಏತ್ಲ ಫ್ರೀಟ್ ಕುತ್ತೊಂದು ನಮ್ಮ ಮೊಬೈಲ್ ಒತ್ತೊಲಿ, ದಾದಲ ಮಲ್ಪೊಲಿ. ಬಟ್ ಇಲ್ಲದ ಬೇಲೆನೆ ಪೆಂಡಿಂಗ್ ದೀವೊಂದು ಮೊಬೈಲ್ ಒತ್ತೊಂದು ಅಂಚನೆ ಜೆತ್ತೊಂದು ಪೂರ ಕುಲ್ಲರೆ ಆಪುಜಿ. ಇತ್ತೆದ ಯಂಗ್ಸ್ಟರ್ಸ್ನಗಲೆಗ್ ನಿಗಲೆಗ್ ಏತ್ ಸಾಧ್ಯ ಆಪುಂಡ ಆತ್ ಬೇಗ ಲಕ್ಕಲೆ. ಲಕ್ಕುದು ನಿಗಲ್ನ ಬೇಲೆ ನಿಗಲ್ ಮಲ್ತೊನ್ಲೆ. ಬೇತೆ ಏರ್ನಲ ಬೇಲೆ ಮಲ್ತೊನ್ನ ಬೊಡ್ಚಿ, ನಿಗಲ್ನ ಬೇಲೆ ನಿಗಲ ತಿನ್ಯ ತಟ್ಟೆ ಆವಡ್, ನಿಗಲ ತಿನ್ಯ ಲೋಟ ಆವಡ್, ನಿಗಲ್ ಪರ್ನ್ಯ ಲೋಟ ಆವಡ್, ನಿಗಲ್ ತಿಂದು ನಿಗಲ್ ಪರ್ದಿನ ಲೋಟ ಪೂರ ದೆಕ್ಕುದು ದೀಲೆ. ಈತೆ ಯಂಗ್ಸ್ಟರ್ಸ್ನಗ್ಲೆಗ್ ಯಾನ್ ಪನ್ಪುನ ಉದ್ದೇಶ. ಇಲ್ಲಡ್ ಒಂತೆ ಬಂಗ ಬರೊಂದುಲ್ಲೆರ್ ಅಂದ್ ಪನ್ನಗ ನಿಗಲ್ನ ಅಮ್ಮ ಆವಡ್, ಅಕ್ಕ ಆವಡ್, ಅಥವಾ ಮೆಗ್ದಿ ಆವಡ್, ಏರ್ಲ ಆವಡ್, ಒಂಚೂರು ಇಲ್ಲದ ಬೇಲೆಡ್ ಬಂಗ ಬರೊಂದುಲ್ಲೆರ್ ಅಂದ್ ಪನ್ನಗ ಅಕ್ಲೆಗ್ ಒಂತೆ ಆಂಡಲ ಹೆಲ್ಪ್ ಮಲ್ಪುಲೆ. ಅಕಲ್ನಾತ್ ಖುಷಿ ಏರ್ಲ ಮಲ್ಪಾಯೆರ್. ಸೊ ಕೆಲವು ಜನಕ್ ಅರ್ಥ ಆಪುಂಡು, ಕೆಲವು ಜನಕ್ ಅರ್ಥ ಆಪುಜಿ. ದಾದಲ ಮಲ್ಪರ ಆಪುಜಿ. ಮಾತೆರ್ನ ಲೈಫ್ ಒಂಜೇ ಲೆಕ್ಕ ಇಪ್ಪುಜಿ, ಅಂಚನೆ ಮಾತೆರ್ನ ಫ್ಯಾಮಿಲಿಲ ಒಂಜೇ ಲೆಕ್ಕ ಇಪ್ಪುಜಿ. ಈತೆ ಪನ್ರೆ ಇಷ್ಟ ಮಲ್ಪುನು. ಕೆಲವು ಜನ ಅರ್ಥ ಮಲ್ತೊಂಬೆರ್, ಪನ್ಪುನಗಲೆಗ್ ಪನೊಲಿ. ಬಟ್ ಕೆಲವು ಜನ ದಾದಲ ಅರ್ಥನೇ ಮಲ್ತೊನುಜೆರ್. ಅಂಚಿತ್ತಿನಗಲೆಗ್ ದಾಲ ಪನ್ರೆ ಆಪುಜಿ. ಸೊ ನಮನ ಬೇಲೆನ್ ನಮ ಮಲ್ತೊಂದು ಪೋಂಡ ಬೆಟರ್ ಅತ ಅಂಚಾದ್. ಸೊ ಮೊಬೈಲ್ ಒಂತೆ ಯೂಸ್ ಮಲ್ಪುನ ಕಮ್ಮಿ ಮಲ್ಪುಲೆ ಯಂಗ್ಸ್ಟರ್ಸ್ನಕುಲು. ಆತೆ ಈ ಎನ್ನ ಇನಿತ ವೀಡಿಯೋಡು ನಿಕ್ಲೆಗ್ ಮೆಸೇಜ್ ಕೊರ್ಪುನೆ ಯಾನ್. ಯಾನ್ ಮೀಶೋಡು ಕೆಲವು ಆಜಿ ಡಜನ್ ಡಬ್ಬಿನ ಆರ್ಡರ್ ಮಲ್ತಿತ್ತೆ. ಯಾನ್ ತೂನಗ ಯಾನ್ ಮಲ್ಲನೆ ಬರ್ಪುಂಡು ಎನ್ನುದಿತ್ತೆ, ಬಟ್ ಸ್ಮಾಲ್ ಸ್ಮಾಲ್ ಬೈದುಂಡು. It's okay, ದಾಲ ಮನ್ಪರೆ ಆಪುಜಿ. ಬೈದಿನವೆನ್ ನಮ ದಾದಲ ರಿಟರ್ನ್ ಮಲ್ಪುನ ಬದಲು ಐತ ಕಿನ್ಯ ಕಿನ್ಯ ಸಾಸಿಮೆ ಅಂಚನೆ ಜೀರಿಗೆ ಅವೆನ್ ಪೂರ ಪಾಡ್ದ್ ಆ್ಯಡ್ ಮಲ್ತ್ ದೀವೊಲಿ ಅತ ಪಂದ್ ಡಬ್ಬಿನ ಪಾಡ್.
ದೀಕಂದ್ ಯಾನ್ ಬತ್ತಿನಾಲ್. ಬಟ್ ಮೂಲು ತೂನಗ ಫುಲ್ಲು ಕಪಟ್ ಪೂರ ಅಂಚಿಂಚ ಆತುಂಡು. ಸೊ ಕ್ಲೀನ್ ಮನ್ಪುಗ ಮಸ್ತ್ ಟೈಮ್ ಆಂಡ್ ಕ್ಲೀನ್ ಮಲ್ಪಂದೆ ಪಂದ್ ಒಂಜಿ ಕೈ ಪಾಡ್ರ ಪೋದು ಬೊಕ್ಕ ಪೂರಲ ದೆಪ್ಪೊಡಾಂಡ್. ಸೊ ನೆಕ್ಸ್ಟ್ ಪೂರ ಅವೆನ್ನ ಕ್ಲೀನ್ ಮಲ್ತುದು ಕಪಟನ್ ಪೂರ ಸರಿ ಮಲ್ತುದು ಎಂಕ್ ಮಸ್ತ್ ಆಸೆ ದಾದ ಪಂಡ ಕಿಚನನ್ನು ಫುಲ್ ಮೇಕ್ ಓವರ್ ಮಲ್ಪೊಡು, ಡಿಫ್ರೆಂಟ್ ಆದ್ ಮಲ್ಪೊಡು, ಡಿಫ್ರೆಂಟ್ ಆದ್ ಐಟಮ್ಸ್ ಮಾತ ಕನಪಾದ್ ಫುಲ್ ಹೋಮ್ ಡೆಕೋರ್ ಮಲ್ಪೊಡು ಅಂದ್ ಮಸ್ತ್ ಆಸೆ ಉಂಡು. ಬಟ್ ಫಿನಾನ್ಷಿಯಲ್ ಪ್ರಾಬ್ಲಮ್ ಆದ್ ದಾಲ ಮಲ್ಪರೆ ಆಪುಜಿ ಎನ್ನ ಕೈರ್ದ್. ಸೊ ಕಿಚನನ್ನು ಫುಲ್ಲು ಚೇಂಜ್ ಮಲ್ಪೊಡಂದು ಎಂಕಂತೂ ಮಸ್ತ್ ಆಸೆ ಉಂಡು. ಸೊ ಮಲ್ಪುನ ಚಾನ್ಸ್ ಬತ್ತುಂಡ ದುಂಬುಗೊರ ಮಲ್ಪುವೆ, ಅವೆನ್ಲ ನಿಗಲ್ನೊಟ್ಟುಗು ಖಂಡಿತ ಶೇರ್ ಮಲ್ಪುವೆ ಯಾನ್. ಸೊ ಅವಾಯ್ ಬೊಕ್ಕ ಒಂಜೊಂಜಿ ಮೂಲು ಸೆಟ್ ಮಲ್ತುದು ದೀವೊಂದಿತ್ತೆ. ಕಿನ್ನಿ ಕಿನ್ಯ ಐಟಮನ್ ಪಾಡಿಯೆ, ಸಾಸಿಮೆ, ಜೀರಿಗೆ, ಅಂಚನೆ ಉಪ್ಪು, ಡೈಲಿ ನಮ ಯವು ಮಾತ ಯೂಸ್ ಮಲ್ಪುವ ತೂಲೆ ಅವೆನ್ ಮಾತ ಆ್ಯಡ್ ಮಲ್ತುದು ಮೂಲು ದೀಯೆ. ಕೈಕ್ ದಿಕ್ಕುಲೆಕನೆ ದೀಂಡ ಬೊಕ ಕೈಕ್ ಬೇಗ ತಿಕ್ಕೊಂಡತ ಅಂಚಾದ್ ಪೂರ ಅವೆಲ್ಲ ಸೆಟ್ ಮಲ್ತುದು ಮೂಲು ದೀವೊಂದಿತ್ತೆ. ಬಟ್ ಏತ್ ದಿನ ಸೆಟ್ ಮಲ್ತಿನ ಬರ್ಪುಂಡಂತ ಎಂಕಂತು ಖಂಡಿತ ಗೊತ್ತುಜ್ಜಿ. ರಡ್ಡ್ ದಿನ ಮಾತ್ರ ಬೊಕ್ಕ ಕುಡ ಅಂಚನೆ ಆಪುಂಡು ಕಿಚನ್ ಪಂದ್ ಬೊಕ್ಕ ಅಂಚನೆ ಅತ. ಸೊ ಆಯಿನಾತ್ ನಮನ ಕೈರ್ದ್ ಕ್ಲೀನ್ ಮಲ್ತೊಂದಿತ್ತುಂಡ ಅಪಗಪಗ ಒಂತೆ ನಮಕ್ಲ ಹೈಜಿನಿಕ್ ಆದಿಪ್ಪುಂಡು, ಅಂಚನೆ ಕ್ಲೀನ್ಲ ಅನ್ಸುಂಡು. ಅಂಚಾದ್ ಕ್ಲೀನ್ ಮಲ್ತೊಂದಿತ್ತೆ ನೆಟೆ. ತೂವರ ಮಸ್ತ್ ಕಿನ್ಯ ಅನ್ಸಂಡ ಬಟ್ ಮಸ್ತ್ ಶೋಕ್ ಇತ್ತುಂಡು ಡಿಸೈನ್ ಪೂರ ಆದ್. ಮೊಬೈಲ್ ಯಾನ್ ಆರ್ಡರ್ ಮಲ್ಪುನಗ ಉಂಡತೆ ಎಂಕ್ ಮಸ್ತ್ ಮಲ್ಲ ತೋಜಿಲೆಕ ಅನ್ಸುಂಡು. ಬೊಕ್ಕ ತೂನಗ ಬರ್ನಗ ಆಜಿ ಡಜನ್ ಬತ್ತುಂಡು. ಸೊ ಐರ್ದ್ ಎಂಕ್ ಅನ್ಸುಂಡು ಕೆಲವರ ಪದ್ರಡ್ ಡಜನ್ ಆರ್ಡರ್ ಮಲ್ತೊಲಿ ಅತ, ಒಂಚೂರು ಜಾಸ್ತಿಯೇ ಕೊರ್ತುಂಡ ಮಲ್ಲೆ ಇತ್ತಿಜಿ ಪಂದ್. ಸೊ ದಾದ ಮನ್ಪೆರೆಲ ಆಪುಜಿ, ವರ್ತ್ ಮಲ್ದಿನವೇನು ದಾಲ ರಿಟರ್ನ್ ಮಲ್ತೊಂದು ಕುಲ್ಲುಂಡ ಪೊಕ್ಕಡೆ ಟೈಮ್ ವೇಸ್ಟ್ ಆತೆ. ಐಕ್ ಕೆಲವೊಂಜಿ ಮೂಲು ಬೊರ್ಚಾನ್ನ ಡಬ್ಬೀಸ್ ಮಾತ ಇತ್ತುಂಡು ಅವೆನ್ ಪೂರ ದೆತ್ತ್ ದಕ್ಕೊಡು ಪಂದ್ ಯಾನ್ ಎನ್ನುದಿನಿ. ಮಲ್ಲ ಮಲ್ಲ ಮೇರ್ನ ಜಿಮ್ದ ಪ್ರೋಟೀನ್ ಬಾಕ್ಸ್ ಇತ್ತುಂಡು, ಐಟ್ ಮಾತ ಪೂರ ಪಾಡ್ದ್ ದೀದಿತ್ತೆರ್. ಸೊ ಕಿನ್ನಿ ಕಿನ್ಯ ಚಾತ ಪೊಡಿತ ಇತ್ತಿತ್ತೆ ಚೂರು ಐಟಮ್ಗೋಸ್ಕರ ಅತತ್ ಮಲ್ಲ ಡಬ್ಬಿ ಒಕ್ಕಡೆ ರಾಶಿ ಆಪುಂಡತೆ, ಅಂಚನೆ ಅಡ್ಡ ತಿಕ್ಕುಂಡಾತೆ, ಐಕೋಸ್ಕರ ಜಾಗಲ ವೇಸ್ಟ್ ಆಪುಂಡು ಆ ಪ್ಲೇಸ್ ಮಾತ. ಐಕೋಸ್ಕರ ಅವೆನ್ ಪೂರ ದೆತ್ತ್‌ದ್ ಇನಿ ದಕ್ಕೊಡು ಪಂದ್ ಯಾನ್ ಡಿಸೈಡ್ ಮಲ್ದಿನಿ. ನೆಕ್ಸ್ಟ್ ಕೆಲವೊಂಜಿ ಎಡ್ಡೆ ಇತ್ತಿನ ಡಬ್ಬಿನ್ ಮಾತ ಪೊರ್ಲು ಮಲ್ತ್ ದೆಕ್ಕುದು ದೀಂಡ ಐಕ್ ಕೆಲವೊಂಜಿ ಐಟಮ್ಸ್ ಪಾಡ್ದ್ ದೀವೊಲಿ ಅತ್ತ ಪಂದ್ ಪೂರ ಅವೆನ್ಲ ದೆಕ್ಕುದು ಬತ್ತೆ ನೆಟೆ. ದೆಕ್ಕುದು ಬತ್ತುದು ಅಂಚನೆ ನೆಕ್ಸ್ಟ್ ಮೂಲು ತರಕಾರಿದ ನಮನ ಸ್ಟ್ಯಾಂಡ್ ಲ ಮಸ್ತ್ ಗಲೀಜ್ ಆದಿತ್ತುಂಡು. ಟೊಮೆಟೊ ಮಾತ ಉಂದು ಕಟ್ಟಾದ್ ಹಾಳಾಯಿನ ಟೊಮೆಟೊ ಮಾತ ಬೂರ್ದು ಸ್ಮೆಲ್ ಬರೊಂದಿತ್ತುಂಡು. ಅಂಚಾದ್ ಯಾನ್ ಅವೆನ್ ಪೂರ ಕ್ಲೀನ್ ಮಲ್ತೊಂದಿತ್ತೆ. ನೆಕ್ಸ್ಟ್ ದಾಲ ಇಜ್ಜಿ, ಪ್ರತಿ ವಾರಗೊರ ಯಾನ್ ಉಂದೆನ್ ಕ್ಲೀನ್ ಮಲ್ಪೆ. ಬಟ್ ಕೆಲವರ ಪಂಡ ವಾರಗ್ ಕನವೊಂದಿಪ್ಪುವತ ತರಕಾರಿ ಮಾತ, ಐಟ್ ಒವ್ವಾಂಡ ಒಂಜಿ ಹಾಳಾಂಡ ಇಡೀ ಬುಟ್ಟಿಯೇ ಒಂಥರ ಸ್ಮೆಲ್ ಬರ ಸ್ಟಾರ್ಟ್ ಆಪುಂಡು. ಅಂಚಾದ್ ಅವೆನ್ ಪೂರ ಕ್ಲೀನ್ ಮಲ್ತೊಂದಿತ್ತೆ. ನೆಕ್ಸ್ಟ್ ಮಸ್ತ್ ಬೆಳ್ಳುಳ್ಳಿ ಪೂರ ಕಂತಿನ ಮಸ್ತ್ ಇತ್ತುಂಡು, ಅವೆನ್ ಪೂರ ಒಂಜಿ ಕಡೆಟ್ ಬೆಳ್ಳುಳ್ಳಿ ಅಂಚನೆ ಟೊಮೆಟೊ ಅಂಚನೆ ನೀರುಳ್ಳಿ ಒಂಜೊಂಜಿ ಕಡೆಟ್ ಸೆಟ್ ಮಲ್ತ್ ದೀಂಡ ರಗಳೆ ಇಜ್ಜತ. ಫೈನಲಿ ಎನ್ನ ಬೇಲೆ ಅಂತೂ ಮುಗ್ಗಿಂಡು. ಎಂಕಂತೂ ಬ್ಯಾಕ್ ಪೇನ್ ಸ್ಟಾರ್ಟ್ ಆಂಡ್ ಬೇಲೆ ಮಲ್ತ್ ಮಲ್ತುದು. ಸೊ ದಾದ ಮಲ್ಪುನು, ಯಾನ್ ಒಂಚೂರು ಟೈಮ್ ಪಾಸ್ಗ್ಲ ಬೇಲೆ ಮಲ್ತೊಂದು ಇಪ್ಪು, ಎಂಕ್ ಕುಲ್ಲರಂತೂ.
ಆಪುಜಿ. ಇತ್ತೆ ಇತ್ತೆ ಎಂಕ್ ಮೊಬೈಲ್ ಯೂಸ್ ಮಲ್ಪುನೈರ್ದ್ ಎಂಕ್ ಇಲ್ಲದ ಬೇಲೆನ್ ಮಲ್ಪುನೈಟ್ ಎಂಕ್ ಖುಷಿ. ಅಂಚನೆ ನಿಗಲೆಡ್ ವೀಡಿಯೋ ಮಲ್ತುದು ಪಾಡ್ನನೆ ಎಂಕ್ ಮಲ್ಲ ಖುಷಿ. ಯಾನ್ ರೊಟ್ಟಿಗ್ ಕೈಪು ಪಾಡೊಂದಿಪ್ಪುನ ಪೊರ್ತುಗು ಎನ್ನ ಕಣ್ಣುಗು ಕೈಪು ರಟ್ಟುಂಡು. ಸೊ ಅವೆನ್ ದೆತ್ತೊಂದಿತ್ತೆ. ನೆಕ್ಸ್ಟ್ ಮೂಲು ಬಯ್ಯಗ್ ಮಾಮಿ ಕೋರಿ ಕಂದಿತ್ತೆರ್. ಅವೆಕ್ ಒಂಚೂರು ಕಬಾಬ್ಗ್ ಯಾನ್ ಕಲೆಸ್ ದೀವೊಂದಿತ್ತೆ. ಫಸ್ಟ್ಗ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂಚನೆ ಕಬಾಬ್ ಪೌಡರ್. ನೆಕ್ಸ್ಟ್ ಒಂಜಿ ತೆತ್ತಿ. ತೆತ್ತಿ ಪಾಡ್ನ ಉದ್ದೇಶ ದಾದ ಪಂಡ ಮಸ್ತ್ ಸಾಫ್ಟ್ ಆ್ಯಂಡ್ ಕ್ರಿಸ್ಪಿ ಆದ್ ಬರ್ಪುಂಡು. ಐಕೋಸ್ಕರ ತೆತ್ತಿ ಪಾಡೊಡು, ಸ್ಮೂತ್ ಆಪುಂಡು. ನೆಕ್ಸ್ಟ್ ಮೂಲು ನಿಂಬೆ ಪುಳಿ ಅಂಚನೆ ಬೇತೆ ದಾದ ನಿಗ್ಲೆಡ ಕಬಾಬ್ ಪೌಡ್ರು, ಕಲ್ಲರ್ದ ಕಬಾಬ್ ಪೌಡ್ರು ಜಾಸ್ತಿ ಇಪ್ಪುಂಡು, ಅವೆನ್ ಜಾಸ್ತಿ ಯೂಸ್ ಮಲ್ಪರ ಪೋಡ್ಚಿ. ಐಕ್ ಒಂಚೂರು ಕಾರ್ನ್ಫ್ಲವರ್ ಪಾಡ್ನಲ್ಲ ಲಾಯ್ಕ್ ಆಪುಂಡು. ನೆಕ್ಸ್ಟ್ ನಿಂಬೆ ಪುಳಿ ಆ್ಯಡ್ ಮಲ್ತುದು ತೆತ್ತಿ ಎಕ್ಸ್ಟ್ರಾ ಇತ್ತಂಡ ತೆತ್ತಿ ಜಾಸ್ತಿ ಪಾಡ್ನೈಟ್ ಸ್ಮೂತ್ ಜಾಸ್ತಿ ಬರ್ಪುಂಡು. ಅಂಚಾದ್ ಅವೆನ್ ಪೂರ ಕಲೆಸುದು ಮೂಲು ದೀವೊಂದಿತ್ತೆ ನೈಟ್ಗ್ ಪಂದ್. ಇತ್ತೆ ದುಂಬೇ ಕಲೆಸುದಿಂಡ ರಗಳೆ ಇಪ್ಪುಜತ. ಅಂಚಾದ್ ಮಾಮಿ ಬಯ್ಯಗ್ ಲಾಂಬು ಪೆಜ್ಜೆರ್. ಮಾಮಿ ಇತ್ತೆ ಡೈಲಿ ಲಾಂಬು ಪೆಜ್ಜರ ಪೋಪೆರ್. ಅಂಚಾದ್ ಮೂಲು ಇಲ್ಲದಲ್ಪ ಇಲ್ಲದಲ್ಪ ಕೆಲವೊಂಜಿ ಲಾಂಬ್ ಆದಿತ್ತುಂಡು. ಅವೆನ್ ಮಾಮಿ ಲೆತ್ತುದು ಎಂಕ್ ತೋಜ್ಪಾವೊಂದಿತ್ತೆರ್, ಮೂಲು ಫ್ರೀ ಟೈಮ್ ಇಪ್ಪುನಗ ದೆಪ್ಪುಲ ಪಂದ್. ಸೊ ಮಾಮಿ ಡೈಲಿ ಲಾಂಬ್ ಪೆಜ್ಜರ ಪೋಪೆರ್. ಸೊ ಅರೆಗ್ ಇತ್ತೆ ಕರೆಕ್ಟ್ ಆದ್ ಬೇಲೆಲ ಇಜ್ಜಿ. ಅಂಚಾದ್ ಲಾಂಬ್ ಪೆಜ್ಜಿದಾಂಡಲ ಒಂತೆ ಮಾರಂಡ ಕಾಸ್ ಬರ್ಪುಂಡತ, ಅಂಚನೆ ಇಲ್ಲದ ಮೇಂಟೆನೆನ್ಸ್ ಆಪುಂಡತ ಪಂದ್ ಡೈಲಿ ಲಾಂಬ್ ಪೆಜ್ಜರ ಪೋಪೆರ್. ಸೊ ಅಂಚನೆ ಎಂಕುಲ್ಲ ಮೂಲು ತೂವೊಂದಿತ್ತ, ಇಲ್ಲದಲ್ಪ ಎದುರುಡೆ ಆದಿತ್ತಂಡ ಅಂಚ ತೂವೊಂದಿತ್ತೆ. ಮಾಮಿನ ಲೆತ್ತೊಂದಿತ್ತೆರ್, ತೂಲ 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 ಪನೊಂದು.
ಅಲ್ಲ ನೆಟ್ಟೆ ಮಾತ ಉಂಡತ ಅಲ್ಲ ಮೂಲು ಏರ್ಲ ಬುಡೊರ್ಚಿ ಪಂಡ ಏನಾಗಲು ಒಕ್ಕುನಾಗ ಒಕ್ಕೊಚ್ಚಿಯೇ ಒಕ್ಕೊರ್ಚಿಯೇ ಪನ್ರಪುಣ ಎನ್ನ ಒಕ್ಕೊಚ್ಚಿಯೇ ಪನ್ರಪುಣ.
ನೆಕ್ಸ್ಟ್ ವಾಯ್ ಬೊಕ ಮೇರ್ ಬತ್ತೆರ್. ಮೇರ್ ಬತ್ತುದು ಕುಡಾರಿಗ್ ದಾದನ ನೈಟ್ದ ಬೇಲೆ ಬತ್ತನಂದು ಪೋಯೆರ್. ಬೈಕ್ ಉಂದೆನ್ ಪತೊಂದು ಪೋದಿತ್ತೆರ್ ಇನಿ. ಸೊ ಅಂಚಾದ್ ಎಲ್ಲೆ ಕೂಡ ಆರ್ ನೆಕ್ಸ್ಟ್ ರಡ್ಡ್ ವಾರ ಇಜ್ಜೆರ್, ಕುಡ್ಲ ಪೋವೊಂದುಲ್ಲೆರ್. ಅಂಚಾದ್ ಬೈಕ್ ಒಂತೆ ದೆಕ್ಕ್ ದೀಲ ಅಂದ್ ಪಂದಿತ್ತೆರ್. ಅಂಚನೆ ಮಿತ್ತ್ ಮಿತ್ತ್ ದೆಕ್ಕ್ ದೀಲ, ಒಂಚೂರು ನೀರ್ ಪಾಡ್ದಿಲ್ಲ ಬೈಕ್ಗ್ ಅಂದ್ ಪಂದ್ ಪಂದಿತ್ತೆರ್. ಅಂಚಾದ್ ಮೂಲು ಬೈಕ್ ನ್ ಮಾತ ಕ್ಲೀನ್ ಮಲ್ತೊಂದಿತ್ತೆ. ಸೊ ಮಸ್ತ್ ಖುಷಿ ಆಂಡ್ ಬೈಕ್ ಗೆತೊನ್ನೆ ಎಂಕ್ಲೆಗಂತೂ. ಕೆಲವು ಜನ ಕೇನೊಂದಿತ್ತೆರ್ ಬೈಕ್ ದಾದ ಲೋನುಡು ಗೆತೊನ್ಯ ಅಥವಾ ಓನ್ ಕಾಸ್ರ್ದ್ ಗೆತೊನ್ನ ಪಂದ್. ಒಂತೆ ನಮ ಲೋನುಡು ಗೆತೊನ್ಯ, ಒಂತೆ ಕಾಸ್ ಕೊರ್ದೆ ಗೆತೊನ್ಯ. ಸೊ ಗೈಸ್, ಈ ವ್ಲಾಗ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಇಷ್ಟ ಆದಿತ್ತಂಡ like, comment and share and subscribe ಮಲ್ಪುಲೆ. ಇನಿತಲ ವೀಡಿಯೋ ಎಂಚ ಇತ್ತಂಡ ಪೂರ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ತೊಂದಿತ್ತಂಡ ಎಂಕ್ಲ ಮಸ್ತ್ ಖುಷಿ ಆಪುಂಡು. ಸೊ ಮಿಸ್ ಮಲ್ಪಂದೆ ಕಮೆಂಟ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ. Thank you, bye bye.